ಕರೆಸಿದನು ಧೃತರಾಷ್ಟ್ರನು ಅವನಿಸುರರ ಬೆಸಗೊಂಡನು ಕುಮಾರನ ದರುಶನದ ಸಮನಂತರದಲ್ಲಿ ಉತ್ಪಾತ ಫಲಗತಿಯ ಭರತ ವಂಶವನು ಉಳಿದ ಭೂಮೀಶ್ವರನಂತವನು ಈತನೇ ಸಂಹರಿಸುವನು ಸಂದೇಹವಿದಕೇನು ಎಂದರ ದ್ವಿಜರು.
ಕರೆಸಿದನು ಧೃತರಾಷ್ಟ್ರನ್ ಅವನೀಸುರರ ಬೆಸಗೊಂಡನು ಕುಮಾರನ ದರುಶನದ ಸಮನಂತರದಲ್ ಉತ್ಪಾತ ಫಲಗತಿಯ. ಧೃತರಾಷ್ಟ್ರನಿಗೂ ಗಾಬರಿ ಆಗುತ್ತೆ, ಏನಪ್ಪ ಈ ಥರ ಎಲ್ಲ ಅಪಶಕುನ ಆಗಿ ಹೋಗ್ತಾ ಇದೆ, ಎಲ್ಲ ಜನಗಳಿಗೆ ಬಹಳ ಬೇಜಾರಾಗ್ತಾ ಇದೆ, ಏನಿದು ಅಂತ ಅಂದ್ಕೊಂಡು ತಕ್ಷಣ ಕರೆಸಿದನ್ ಅವನೀಸುರರ, ಅಂದರೆ ಅವನೀಸುರರು ಅಂತಂದರೆ ಭೂಮಿ ಮೇಲಿನ ದೇವತೆಗಳು, ಅಂದರೆ ಬ್ರಾಹ್ಮಣರನ್ನು ಕರೆಸ್ತಾನೆ. ಕರೆಸ್ಬಿಟ್ಟು ಏನು ಈ ರೀತಿ ಎಲ್ಲ ಅಪಶಕುನ ಆಯ್ತಲ್ಲ ಕುಮಾರನ ಹುಟ್ಟಿದ ತಕ್ಷಣ ಅಂತ ಅವರನ್ನು ಕೇಳ್ತಾನೆ. ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಇವನು ಭರತ ವಂಶವನ್ ಉಳಿದ ಭೂಮೀಶ್ವರನ್ ಅನಂತನ್ ಅವನ್ ಈತನೇ ಸಂಹರಿಸುವನು ಅಂತ ಏನು ಹೇಳ್ತಾರೆ. ಇವನು ಎಂಥವನಿದ್ದಾನೆ, ಎಂಥ ಕುಮಾರ, ಎಂಥ ಮಗು ಇದು ಅಂತಂದರೆ ಭರತ ವಂಶವನ್ನೇ ಇವನು ಅಳಿಸ್ತಾನೆ. ಅಷ್ಟೇ ಅಲ್ಲದೆ ಅನೇಕ ಈ ಭೂಮಿಪತಿಗಳು ಅಂದರೆ ರಾಜರುಗಳನ್ನು ಇವನೇ ನಾಶ ಮಾಡ್ತಾನೆ, ಇದು ಎಲ್ಲರನ್ನೂ ಸಂಹರಿಸ್ತಾನೆ, ಇದರೊಳಗೆ ಏನು ಸಂದೇಹನೇ ಇಲ್ಲ. ಸಂದೇಹವಿದಕ್ಕೇನೆಂದರಾ ದ್ವಿಜರು, ಇದರಲ್ಲಿ ಏನು ಸಂದೇಹನೇ ಇಲ್ಲ ಅಂತ ಹೇಳಿ ಆ ಭವಿಷ್ಯ ಬ್ರಾಹ್ಮಣರುಗಳು ಭವಿಷ್ಯ ನುಡಿತಾರೆ.
ಕುಲಕೆ ಕಂಟಕನಾದೊಡೆ ಒಬ್ಬನ ಕಳೆವುದು ಊರಳಿವಿನಲಿ ಕಳೆವುದು ಕುಲವನೊಂದನು ದೇಶದ ಅಳಿವಿನಲಿ ಊರ ಕೆಡಿಸುವುದು ಇಳೆಯನಖಿಳವ ಬಿಸುಡುವುದು ತನ್ನುಳಿವ ಮಾಡುವುದು ಎಂಬ ವಚನವ ತಿಳಿವುದು ಈತನ ಬಿಸುಟು ಕಳೆ ನೀನೆಂದನ ವಿಧುರ.
ಈ ಐವತ್ತೆರಡನೇ ಪದ್ಯ ಬಹಳ ಮುಖ್ಯವಾದ ಪದ್ಯ, ಯಾವ ಕಾಲಕ್ಕೂ ಸಲ್ಲ ಅಂತ ಪದ್ಯ. ಇದು ಮೂಲ ಭಾರತದಲ್ಲಿ ಕೃಷ್ಣ ಮತ್ತು ವಿದುರ ಹೇಳಿದಾಗೆ ಅನೇಕ ಕಡೆ ಬರುತ್ತೆ. ಅದು ಮೂಲ ಭಾರತದಲ್ಲಿ ಇರೋ ಒಂದು ಸಂಸ್ಕೃತ ಶ್ಲೋಕ ಅಂದರೆ, ತ್ಯಜೇದೇಕಂ ಕುಲಸ್ಯಾರ್ಥೆ ಗ್ರಾಮಸ್ಯಾರ್ಥೇ ಕುಲಂ ತ್ಯಜೇತ್ ಗ್ರಾಮಂ ಜನಪದಸ್ಯಾರ್ಥೇ ಆತ್ಮಾರ್ಥೇ ಪೃಥ್ವೀಂ ತ್ಯಜೇತ್. ಇಲ್ಲಿ ಕುಮಾರವ್ಯಾಸ ಅದೇ ರೀತಿ ಇದನ್ನು ಸ್ಪಷ್ಟವಾಗಿ ಹೇಳ್ತಾನೆ. ಕುಲಕ್ಕೆ ಕಂಟಕನಾದೊಡೆ ಒಬ್ಬನ ಕಳೆವುದು, ಊರಳಿವಿನಲ್ಲಿ ಕಳೆವುದು ಕುಲವೊಂದನು, ದೇಶದಳ ದೇಶದಳಿವಲ್ ಊರನ್ನು ಕೆಡಿ ಊರ ಕೆಡಿಸುವುದು, ಇಳೆಯನ್ ಅಖಿಳವ ಬಿಸುಡುವುದು, ತನ್ನು ಉಳಿವ ಮಾಡುವುದೆಂಬ ವಚನವ ತಿಳಿಯುವುದು ಈತನ ಬಿಸುಟು ಈತನ ಬಿಸುಟು ಕಳೆ ನೀನೆಂದನ ವಿದುರ. ಅಂದರೆ ವಿದುರ ಹೇಳ್ತಾನೆ, ನೋಡು, ಒಂದು ಕುಲದ ಉಳುವಿಗಾಗಿ, ಅಂದರೆ ಒಂದು ಕುಲ ನಾಶ ಆಗ್ತಾ ಇದೆ ಒಬ್ಬ ವ್ಯಕ್ತಿಯಿಂದ ಅಂತಂದಾಗ ಆ ಕುಲದ ಉಳಿವಿಗಾಗಿ ಆ ವ್ಯಕ್ತಿನ ನಾವು ತ್ಯಜಿಸಬೇಕಾಗತ್ತೆ. ಮತ್ತು ಒಂದು ಗ್ರಾಮದ ಇರುವಿಕೆಗಾಗಿ, ಅಂದರೆ ಆ ಗ್ರಾಮ ನಾಶ ಆಗ್ತಾ ಇದೆ ಒಬ್ಬ ಒಂದು ಕುಲದಿಂದಾಗಿ ಅನ್ನೋ ಕಾರಣ ಇದ್ದರೆ ಆ ಕುಲನೇ ತ್ಯಜಿಸಬೇಕಾಗತ್ತೆ. ಮತ್ತು ಒಂದು ದೇಶ ನಾಶ ಆಗ್ತಾ ಇದೆ ಒಂದು ಊರಿನ ಕಾರಣಕ್ಕಾಗಿ ಅಂತ ಏನಾದರೂ ಆದರೆ ಆ ಊರನ್ನೇ ನಾಶ ಮಾಡಿ ದೇಶ ಉಳಿಸ್ಬೇಕಾಗತ್ತೆ. ಅಂದರೆ ಇಷ್ಟು ಒಂದು ವಿಶಾಲ ಅರ್ಥದಲ್ಲಿ ಇದನ್ನು ಹೇಳಿದ್ದಾನೆ ಕೃಷ್ಣ ಆಗಲಿ, ವಿಧುರ ಆಗಲಿ, ಈ ಅದನ್ನೇ ಮತ್ತು ಕುಮಾರವ್ಯಾಸ ಆಗಲಿ. ಭಾಳ ಚೆನ್ನಾಗಿರೋಂಥ ಶ್ಲೋಕ ಇದು, ಪದ್ಯ. ಮತ್ತು ಎಲ್ಲದಕ್ಕಿಂತ ಮೇಲಾಗಿ ಒಬ್ಬ ವ್ಯಕ್ತಿ ತನ್ನ ಆತ್ಮಜ್ಞಾನಕ್ಕಾಗಿ ಸರ್ವಸಂಗ ಪರಿತ್ಯಾಗಿಯಾಗಿ ವೈರಾಗ್ಯಶಾಲಿ ಆಗಬೇಕು ಅನ್ನೋದು ಬಹಳ ಮುಖ್ಯ. ಇಳೆಯನ್ ಅಖಿಳವ ಬಿಸಿಡುವುದು ತನ್ನುಳಿವ ಮಾಡುವುದೆಂಬ ವಚನವನ್ನು ತಿಳಿಯುವುದೀತನ. ಅಂದರೆ ನಮ್ಮ ಆತ್ಮಜ್ಞಾನಕ್ಕಾಗಿ ನಾವು ಪ್ರತಿಯೊಂದನ್ನು ತ್ಯಾಗ ಮಾಡಿ ಅದರ ಸಾರ್ಥಕತೆ ಪಡೆಯಬೇಕು ಅನ್ನೋ ಅರ್ಥದಲ್ಲಿ ಹೇಳ್ತಾನೆ. ಆದರೆ ರಾಜ್ಯಮೋಹಿ, ಪುತ್ರ ವ್ಯಾಮೋಹಿಯಾದ ಧೃತರಾಷ್ಟ್ರನಿಗೆ ಇವೆಲ್ಲ ಕಿವಿ ಮೇಲೆ ಬಿದ್ದರೂ ಮನಸ್ಸೊಳಗೆ ಹೊಕ್ಕದೇ ಇಲ್ಲ. ವಿದುರ ಹೇಳ್ತಾನೆ, ಅದಕ್ಕಾಗೇನೆ ಇದೆಲ್ಲ ಕಾರಣಗಳು ಕೊಟ್ಟು ನೀನು ಈ ಮಗುನ ಬಿಸಾಡಿ ಈ ಒಂದು ಕುಲದ ನಾಶ ಆಗೋದನ್ನು ಕಳೆದುಕೋ, ಒಂದು ದೇಶದ ನಾಶ ಆಗೋದನ್ನು ಕಳ್ಕೊ ಅಂತಂದರೆ ಇದು ಯಾವುದಕ್ಕೂ ಒಪ್ಪದ ಧೃತರಾಷ್ಟ್ರ ಮುಂದೆ ತನ್ನ ವ್ಯಾಮೋಹದಿಂದಾಗಿ ಒಂದು ರಾಜ್ಯದ ನಾಶ, ಒಂದು ವಂಶದ ನಾಶ ಎಲ್ಲ ಆಗುತ್ತೆ. ಮುಂದೆ ಅದನ್ನು ನಾವು ನೋಡ್ತೀವಿ. ಅಂದರೆ ಈ ಒಂದು ಪದ್ಯ ಯಾವ ಕಾಲಕ್ಕೂ ಸಲ್ಲ ಅಂತ ಮತ್ತು ಅಳವಡಿಸ್ಕೊಳ್ಳೋ ಅಂಥ ಬಹಳ ಅತಿ ಮುಖ್ಯವಾದ ಅರ್ಥವತ್ತಾದ ಒಂದು ಪದ್ಯ ಮತ್ತು ಶ್ಲೋಕ ಮತ್ತು ಪದ್ಯ ಅಂತ ಹೇಳ್ಬೋದು.